V ನೆಟ್ವರ್ಕ್ಗೆ ಈಗ 22 ವರ್ಷಗಳ ಸಂಭ್ರಮ. V network ಈಗ ಯೂಟ್ಯೂಬ್, ಫೇಸ್ಬುಕ್ ಹಾಗೂ ಇತರ ಸೋಷಿಯಲ್ ಮೀಡಿಯಾಗಳ ಮುಖಾಂತರ ವಿಶ್ವಾದ್ಯಂತ ಪ್ರಸಾರಗೊಳ್ಳುತ್ತಿದೆ. ನಿಮ್ಮ ಸುತ್ತಮುತ್ತ ಆಗು ಹೋಗುಗಳ ಬಗ್ಗೆ ನಿಖರವಾದ ಮಾಹಿತಿಯನ್ನು ತಿಳಿದುಕೊಳ್ಳಲು ವಿ ನೆಟ್ವರ್ಕ್ಗೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.
ಹುಕ್ಕೇರಿ ತಾಲೂಕಿನ ಹಿರಣ್ಯಕೇಶಿ ಸಕ್ಕರೆ ಕಾರ್ಖಾನೆ ಸದಸ್ಯರ ಮತ್ತು ರೈತರ ಹಿತ ಕಾಪಾಡಲಾಗುವುದು ಎಂದು ಕಾರ್ಖಾನೆ ಅಧ್ಯಕ್ಷ ಬಸವರಾಜ್ ಕಲ್ಲಟ್ಟಿ ಮತ್ತು ಉಪಾಧ್ಯಕ್ಷ ಅಶೋಕ್ ಪಟ್ಟಣಶೆಟ್ಟಿ ಹೇಳಿದರು. ಅವರು ಇಂದು ಕಾರ್ಖಾನೆ ಸಭಾಭವನದಲ್ಲಿ ಮಾಧ್ಯಮಗೋಷ್ಠಿಯಲ್ಲಿ ಮಾತನಾಡುತ್ತಾ, ಕಾರ್ಖಾನೆಗೆ ಕಬ್ಬು ಪೂರೈಸಿದ ಎಲ್ಲ ರೈತರಿಗೆ ರಿಯಾಯಿತಿ ದರದಲ್ಲಿ ಸೆಪ್ಟೆಂಬರ್ 30ರವರೆಗೆ ಸಕ್ಕರೆ ವಿತರಿಸಲಾಗುವುದು ಹಾಗೂ ರಸೀದಿ ಸಹ ನೀಡಲಾಗುವುದು. ಮುಂಬರುವ 2025-26ನೇ ಸಾಲಿನಲ್ಲಿ ಕಬ್ಬು ಕತ್ತರಿಸುವ ಹಾಗೂ ಸಾರಿಗೆದಾರರಿಗೆ ಹೆಚ್ಚಿನ ದರ ನೀಡಲಾಗುವುದು ಮತ್ತು ರೈತರಿಗೆ ಕಾಂಪೋಸ್ಟ್ ಗೊಬ್ಬರವನ್ನು ರಿಯಾಯಿತಿ ದರದಲ್ಲಿ ನೀಡಲಾಗುವುದು ಹಾಗೂ ಈಗಾಗಲೇ ಕಬ್ಬು ಪೂರೈಸಿದ ರೈತರಿಗೆ ಏಪ್ರಿಲ್ ಮೊದಲ ವಾರದಲ್ಲಿ ಉಳಿದ ಕಬ್ಬಿನ ಬಿಲ್ ಸಂದಾಯ ಮಾಡಲಾಗುವುದು ಎಂದರು.
ಮಾಡ್ತಾವನ್ನ ನಾವು ಮಾಡಿದ್ವಿ.
ಸಣ್ಣ ವಿಷಯ ಅಲ್ಲದ ಅಂದ್ಕೂಡಲೇ ನಾವು
ಈಗ ನಮ್ಮ ಲೋಕಲ್ MLA ರೀ, ಇಲ್ಲಿ ನಿಮ್ಮ ಇದಕ್ಕೆ ಡೈರೆಕ್ಟರ್ ಅವ್ರ ರೋಲ್
ನಮಗೆ ಕೋಟಿಗಟ್ಟಲೆ ಯಾರು ಕೊಡ್ತಾರ?
ಬೆಸ್ಟ್ ಕಾರ್ಖಾನೆ, ಬೆಸ್ಟ್ ನರ್ಸರಿ
ಏನು?
ಪರವಾಗಿದಾರ ಅನ್ನತಿಂದ ರಾಜೀನಾಮೆ
ಕಾರ್ಖಾನೆ.
ಸಹಕಾರ ಮಾಡತ್ತಾರ, ಮಾರ್ಗದರ್ಶನ ಮಾಡತ್ತಾರ.
ಕೊಟ್ಟಿದ್ದಾರೆ ಅವ್ರ. ನಮ್ಮ ಪರವಾಗಿ ಅದ.
ಅಂದ್ರೆ ನಿಮ್ಮ ಅಂದ್ರೆ 7 ಮಂದಿಯಾಗ 8 ಮಂದಿ ಅದಾರ ಅವ್ರು.
ಮೀಟಿಂಗ್ ಬಂದು ಎಲ್ಲ ಹೇಳಿದ.
7 ಡೈರೆಕ್ಟರ್ ಜೊತೆಗೆ 8ನೇದವ್ರು ಅವ್ರು ಇದಾರೆ.
ಅದಾರ,
ಅಲ್ಲಿ ನಿಮ್ಮ ಪರವಾಗಿದ್ದಾರೆ ಅವ್ರು.
ಎಲ್ಲಾರು ಅದಾರ.
ಎಲ್ಲರೂ ಅದಾರ.
ಹಾಂ, ಅಲ್ಲ ಎಲ್ಲರೂ ಅಲ್ಲ, ಅವ್ರು MLA
ಈಗ ಅವರು ಮೂರು ಮಂದಿ ಮೈಂಡ್ ಬಂದು ಎಲ್ಲ
ಅವರು ಬಂದಿರು, ಅದಾರ, ಅವ್ರು ಬಂದರು,
particularly MLA ಕೇಳತ್ತೇನೆ ನಾನು. ಡೈರೆಕ್ಟರ್ ಅದಾರ ಅವ್ರು ಈ ಇದು ಫ್ಯಾಕ್ಟ್ರಿಗೆ.
ಅವರು ಮೊನ್ನಿನ ಮೀಟಿಂಗ್ ಮೂರು ಮಂದಿ ಬಂದಿರಲ್ಲ, ಎಲ್ಲಾರು ಚಂದಾಗಿ ಮಾಡ್ಕೊಂಡು ಹೋಗೋಣದು ಅವರೆಲ್ಲ ಹೇಳಿ ಹೋಗಿದ್ದಾರೆ.
ಡೈರೆಕ್ಟರ್ ಅದಾರು, ಸಾಕಷ್ಟು ವಿಷಯ ಬಗ್ಗೆ ಚರ್ಚೆ ಮಾಡಿದರು, ಮಾರ್ಗದರ್ಶನ ಮಾಡಿದರು.
ಅಂದ್ರೆ ಸಪೋರ್ಟ್.
ಪರವಾಗಿದಾರ ಎಲ್ಲ.
ಹಾಂ, ಯಾವುದು?
ಮೊನ್ನೆ ಬಂದಿರಲ್ಲ, ಮೊನ್ನೆ 1 ತಾರೀಕು ಬಂದಿರ.
1 ತಾರೀಕು
ಅಲ್ಲಲ್ಲ ಅಧ್ಯಕ್ಷ.
ಊರಿಗಾಗಿ ಏಪ್ರಿಲ್ ಮೊದಲನೇ ವಾರದಲ್ಲಿ ಉಳಿದ ಎಲ್ಲ ಕಬ್ಬಿನ ಬಿಲ್ಲುಗಳನ್ನು ಸಂದಾಯ ಮಾಡಲಾಗುವುದೆಂದು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. 25-26ನೇ ಸಾಲಿನ ಹಂಗಾಮಿನ ಕಬ್ಬು ಪೂರೈಕೆದಾರರಿಗೆ ಪ್ರತಿ 15 ದಿವಸಗಳಿಗೊಮ್ಮೆ ಕಬ್ಬಿನ ಬಿಲ್ಲು ಸಂದಾಯ ಮಾಡಲು ಆಡಳಿತ ಮಂಡಳಿಯು ಬದ್ಧವಾಗಿರುವುದೆಂದು ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಈ ಸಂದರ್ಭದಲ್ಲಿ ಈ ಬರುವ ಹಂಗಾಮನ್ನು ಮಾನ್ಯ ಶ್ರೀ ಅಣ್ಣಸಾಮಣ್ಣ ಜೊಲ್ಲೆ, ಸಂಸದರು ಮಾಜಿ ಚಿಕ್ಕೋಡಿ ಹಾಗೂ ಅರಭಾವಿ ಮತಕ್ಷೇತ್ರದ ಶಾಸಕರಾದ ಶ್ರೀ ಬಾಲಚಂದ್ರಣ್ಣ ಕಾರ್ಖಾನೆಯವರ ಒಂದು ಮಾರ್ಗದರ್ಶನದಲ್ಲಿ ಕಾರ್ಖಾನೆಯ ಸದಸ್ಯರಿಗೆ ಹಾಗೂ ಕಾರ್ಮಿಕ ಬಾಂಧವರಿಗೆ ಯಾವುದೇ ರೀತಿ ಅಡಚಣೆಯಾಗದಂತೆ ವ್ಯವಸ್ಥಿತವಾಗಿ, ಕಾರ್ಮಿಕ ಬಾಂಧವರಿಗೆ ಯಾವುದೇ ರೀತಿ ಅಡಚಣೆಯಾಗದಂತೆ ರೈತ ಬಾಂಧವರಿಗೆ ಯಾವುದೇ ರೀತಿ ಅಡಚಣೆ ಆಗದಂತೆ ಸುವ್ಯವಸ್ಥಿತ ಕಾರ್ಖಾನೆ ನಡೆಸಿಕೊಂಡು ಹೋಗುವುದಾಗಿ ತಮ್ಮ ಮೂಲಕ ಹೇಳಲಿಕ್ಕೆ ಇಚ್ಛೆ ಪಡ್ತೀವಿ.
ಮಾಜಿ ಸಂಸದ ಅಣ್ಣಾಸಾಹೇಬ್ ಜೊಲ್ಲೆ ಮತ್ತು ಅರಭಾವಿ ಶಾಸಕ ಬಾಲಚಂದ್ರ ಜಾರಕಿಹೊಳಿ ನೇತೃತ್ವ ಮತ್ತು ಮಾರ್ಗದರ್ಶನದಲ್ಲಿ ಸದಸ್ಯರಿಗೆ, ಕಾರ್ಖಾನೆ ಸಿಬ್ಬಂದಿಗಳಿಗೆ, ಕಾರ್ಮಿಕರಿಗೆ ಯಾವುದೇ ರೀತಿಯ ತೊಂದರೆಯಾಗದಂತೆ ಕಾರ್ಖಾನೆ ನಡೆಸಲಾಗುವುದು. ಕಾರಣ ರೈತರು ಕಾರ್ಖಾನೆಗೆ ಕಬ್ಬು ನೀಡಿ ಸಹಕರಿಸುವಂತೆ ವಿನಂತಿಸಿದರು. ಈ ಸಂದರ್ಭದಲ್ಲಿ ಕಾರ್ಖಾನೆ ನಿರ್ದೇಶಕರಾದ ಪ್ರಭುದೇವ್ ಪಾಟೀಲ್, ಬಾಬಾಸಾಹೇಬ್ ಅರಬೋಳೆ, ಬಸಪ್ಪ ಮರಡಿ, ವ್ಯವಸ್ಥಾಪಕ ನಿರ್ದೇಶಕ ಸಾತಪ್ಪ ಕರ್ಕಿ ನಾಯಿಕ್, ಸಮನ್ವಯ ಅಧಿಕಾರಿ ರವೀಂದ್ರ ಚೌಗಲಾ, ಸುಭಾಷ್ ನಾಸಿಪುಡಿ, ಮೋಹನ್ ಕೋಟಿವಾಲೆ ಉಪಸ್ಥಿತರಿದ್ದರು. ಮಹೇಂದ್ರ ಗೋಲ್ಡ್ ಹುಕ್ಕೇರಿ. ನಮ್ಮಲ್ಲಿ ಬೆಳ್ಳಿ ಮತ್ತು ಬಂಗಾರದ ಆಭರಣಗಳನ್ನು ತಯಾರಿ ಮತ್ತು ಆರ್ಡರ್ ಪ್ರಕಾರ ಯೋಗ್ಯ ದರದಲ್ಲಿ ಮಾಡಿಕೊಡುತ್ತೇವೆ. ಸಂಪರ್ಕಿಸಿ ಮಹೇಂದ್ರ ಗೋಲ್ಡ್, ಮಹೇಂದ್ರ ಮಯೂರ್ ಪೋತದಾರ್, ಹಿರೇಮಠದ ಹತ್ತಿರ, ಜೈನ್ ಬಸದಿ ಎದುರಿಗೆ, ಬಜಾರ್ ರಸ್ತೆ, ಹುಕ್ಕೇರಿ.